ಒಂದು ದಿನ ತೊಂದರೆಯಾಗುವ ಕೆಲಸವೇ ನಿನ್ನ ಜೀವನವನ್ನು ರೂಪಿಸುತ್ತದೆ. ನೀನು ಪ್ರೀತಿಸುವುದಾದರೆ ಪುಸ್ತಕವನ್ನು ಪ್ರೀತಿಸು, ಏಕೆಂದರೆ ಇದರಿಂದ ಜ್ಞಾನ ಸಿಗುವುದು, ನೋವು ಸಿಗುವುದಿಲ್ಲ. ಅದೇಕೋ ಗೊತ್ತಿಲ್ಲ, ಈಗೀಗ ಪುಸ್ತಕ ಓದುವಷ್ಟು, ಹಾಡು ಕೇಳುವಷ್ಟು ಖುಷಿ ಬೇರೆಲ್ಲೂ ಸಿಗ್ತಿಲ್ಲ. ನನಗೂ ವಯಸ್ಸು ಜಾಸ್ತಿ ಆಗ್ತಿದೆ ಅಂತ ಅನಿಸೋಕೆ ಶುರುವಾಗ್ತಿದೆ. ಪುಸ್ತಕವು ನತದೃಷ್ಟನ ಅದೃಷ್ಟವಂತನಾಗಿ ಮಾಡುತ್ತದೆ. ತುತ್ತು ಅನ್ನವಿಲ್ಲದ ಜೀವನಕ್ಕೆ ಅನ್ನಪೂರ್ಣೇಶ್ವರಿಯಾಗಿ ಮಾಡುತ್ತದೆ. ದಡ್ಡನಿಗೆ ಬುದ್ಧಿವಂತನ ಪದವಿ ಕೊಡುತ್ತದೆ. ಶ್ರಮಕ್ಕೆ ಚಿನ್ನದ ಪದಕ ಕೊಡುತ್ತದೆ. ಅದೆಷ್ಟೋ ದೇಶ ವಿದೇಶಗಳ ಪರಿಚಯ ಮಾಡಿಸುತ್ತದೆ. ನಡುರಾತ್ರಿ ಬೆಚ್ಚಿದಾಗ ಅಮ್ಮನಂತೆ ಅಪ್ಪಿ.
ನಿಧಿಯೋ ಒಲವಿನ ಸುಧೆಯೋ, ನೀನಿಲ್ಲದೆ ಈ ಕಂಗಳು ಮಂಜಾದವು. ಓನಲ್ಲೆ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ. ಮರುಳಾಗಿ ಮಾಡಿ ಮರೆಯಾದೆ ಏಕೆ ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ.